ಇದು ಫಾರ್ಟಿ ಪೀಸ್ ಇದು ಫಿಫ್ಟಿ ಪೀಸ್ ಈ ಕಡೆ ಸ್ಟ್ಯಾಂಡರ್ಡ್.
ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಿ ಇವತ್ತು.
ಲಯನು, ಆಲಿನ್ ಆಲು ಮತ್ತು ಕಾಪಾಮು ಎಲ್ಲ ಈ ವರ್ಷದ್ದು. ಲೇಸರ್ ಲೈಟು ಹತ್ತೇ ಸಾವಿರ. ಯಾರು? ಹೌದು, ಹತ್ತೇ ಸಾವಿರ ಅಂತ ಹೇಳ್ತಾ ಇರೋದು. ಹತ್ತೇ ಸಾವಿರ ಕೊಡಬೇಕು.
ಹೈಲೈಟ್ ಮಾಡಿ, ಹೈಲೈಟ್ ಮಾಡಿ.
ವಿಡಿಯೋ ತೋರಿಸಿದ್ರೆ ಗೊತ್ತಾಗೋದು, ನಮ್ಗೆ ಹೇಳೋಕ್ಕೆ ಬರಲ್ಲ. ಅದು ಎಲ್ಲ ಹೊಸದು, ಇಲ್ಲೆಲ್ಲ ಇಷ್ಟು ಇಟ್ಟಿದೆ ಇದು. ಐದು ನಿಮಿಷ, ಮೂರರಿಂದ ಐದು ನಿಮಿಷ ಉರಿತದೆ ಅದು. ಅದು ಇದು ಎಲ್ಲ ಇದಿಷ್ಟುವೆ. ಅಣ್ಣ ಹೇಳಣ್ಣ. ಹೌದು ಅಣ್ಣ, ಅದೇ ಮಾಡೋದು. ಮನೇಲಿ ಮನೇಲಿ ಕುತ್ಕೊಂಡು ನೆಕ್ಕಾಗ್ತಣ ಅಣ್ಣ. ನೀವು ವನಿ ವನಿತಾ ಏನು ರೇಟ್ ಹೇಳಿರ್ತೀವಿ ಅದೇ ಓನ್ಲಿ ಸ್ಟ್ಯಾಂಡರ್ಡ್ ನೈಂಟಿ ಪರ್ಸೆಂಟ್ ಕೊಟ್ಟರೆ ನಿಮಗೆ ನಿಮಗೆ ನೈಂಟಿ ಎಲ್ಲ ಜಾಸ್ತಿನೇ ಕೊಟ್ಟಿದ್ದೀನಿ, ತಗೋಗಿ ಹಬ್ಬ ಮಾಡಿ. ಹಾಂ.
ಸರ್, ನೀವು ಎಲೆಕ್ಟ್ರಿಕ್ ಇದು ಎಲೆಕ್ಟ್ರಿಕ್ ಅವರ ನೀವು ಸರ್? ಫೋಕಸ್ ಹಾಕಕ್ಕೆ ಅಲ್ಲಿಗೆ ಆ ಕಡೆ ಏನಕ್ಕೆ ಅಂದ್ರೆ ಆ ಕಡೆ ಕತ್ಲೆ ಸರ್, ಕಾಣಿಸಲ್ಲ ಅದಕ್ಕೋಸ್ಕರ.
ನನ್ನ ಹತ್ರ ಈಗ ಸ್ಟ್ಯಾಂಡರ್ಡು, ವನಿತಾ ಮತ್ತು ಎಲ್ಲ ಥರನೂ ಐಟಮ್ ಇದೆ ಪ್ರತಿಯೊಂದುವೆ. ಸರ್ಕಾರ ಏನು ಗೈಡ್ಲೈನ್ಸ್ ಮಾಡಿದ್ದಾರೆ, ಹಸಿರು ಪಟಾಕಿನೇ ಮಾರಬೇಕು ಅಂತ, ಪ್ರತಿಯೊಂದು ಹಸಿರು ಪಟಾಕಿನೂ ನನ್ನ ಅಂಗಡಿಲಿ ಸಿಗುತ್ತೆ. ಬೇರೆ ಅನದರ್ ಕಂಪ್ನಿ ಐಟಮ್ ಯಾವುದು ಸಿಗಲ್ಲ. ಆ, ಕರ್ನಾಟಕ ಜನತೆಗೆ ಅಡ್ವಾನ್ಸ್ ಆಗಿ ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮಂಥವ್ರನ್ನ ನೀವು ಬೆಳೆಸಬೇಕು. ನಮ್ಮ ಮೈಸೂರಾಗಲಿ, ಕೆ ಆರ್ ನಗರ, ಕೆ ಆರ್ ಪೇಟೆ, ಮಂಡ್ಯ, ಅಲ್ಲಿಂದೆಲ್ಲ ಬಂದು ಜನ ಪಟಾಕಿ ಪರ್ಚೇಸ್ ಮಾಡ್ತಾರೆ. ಜೆ ಕೆ ಗ್ರೌಂಡ್ ಒಳಗಡೆ ಸುಮಾರು ನಾನು ಹದಿನಾರು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಜನ ಬರ್ತಾರೆ ಇಲ್ಲಿ. ಹಾಗಾಗಿ ಬಂದು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹಿಸಿ ಪಟಾಕಿನ ಪರ್ಚೇಸಿಂಗ್ ಮಾಡಿ ಮಾಡಬೇಕು. ತಗೊಂಡು ಹೋಗೋದ್ಕಿಂತ ಮುಖ್ಯವಾಗಿ ಆ ಮಕ್ಕಳಿಗೆ ಪಟಾಕಿ ಹೊಡಿಸ್ಬೇಕಾದ್ರೆ ಜಾಗೃತವಾಗಿ ಮಕ್ಕಳ ಕೈಯಲ್ಲಿ ನೀವೇ ದೊಡ್ಡವರು ನಿಂತು ಪಟಾಕಿನ ಹೊಡಿಸ್ಬೇಕು. ದಯವಿಟ್ಟು ನಮ್ಮ ಹಿಂದೂ ಹಬ್ಬನ ಜಾಸ್ತಿ ಜೋರಾಗಿ ಮಾಡೋಣ. ದಯವಿಟ್ಟು ಬನ್ನಿ, ಪರ್ಚೇಸ್ ಮಾಡಿ. ಕಳೆದ ಬಾರಿ ಒಂದು ಒಂದು ಪದಾರ್ಥ ಬಂದಿದ್ರೆ, ಈ ಬಾರಿ ವನಿತಾದವರು, ವನಿತಾ ಅನ್ನೋ ಕಂಪ್ನಿ ಶಿವಕಾಶಿ ಒಳಗಡೆ ಒಂದಿಲ್ಲ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ತರ ವೆರೈಟಿ ಫ್ಯಾನ್ಸಿ ಐಟಮ್ನ ಬಿಟ್ಟಿದ್ದಾರೆ. ಹದಿನೈದರಿಂದ ಇಪ್ಪತ್ತು. ಯಾವುದು ಡಮ್ಮನ್ನ ಪಟಾಕಿ ಯಾವುದು ಇಲ್ಲ ಹೊರತು ಬರೀ ಲೇಡೀಸು, ಮಕ್ಳುಗಳು ಇದನ್ನೇ ಯೂಸ್ ಯೂಸ್ ಮಾಡೋಂಥ ಪದಾರ್ಥಗಳು ಒಂದು ಇಪ್ಪತ್ತು ಥರ ಬಿಟ್ಟಿದ್ದಾರೆ. ಒಂದು ರೀತಿ ಎರಡು ರೀತಿ ಅಲ್ಲ. ಇಲ್ಲಿರೋದೆಲ್ಲ ಕೆಳಗಡೆ ಇರೋದೆಲ್ಲ ಅದು ವನಿತಾ ಕಂಪ್ನಿಯವರೇ. ತುಂಬಾ ಚೆನ್ನಾಗಿದೆ. ರೇಟ್ ಜಾಸ್ತಿ ಆದರೂ ಅವ್ರ ತಾವು ತುಂಬಾ ಐಟಮ್ ಚೆನ್ನಾಗಿದೆ. ಜನ ತಗೊಂಡೋಗಿ ಪಟಾಕಿ ಹೊಡಿಲಿಲ್ಲ, ನಮಗೆ ಶಾಪ ಹಾಕೋದು ಅವೆಲ್ಲ ಈ ವರ್ಷ ಮಾಡಂಗಿಲ್ಲ ಯಾರು. ಅವರೇ ಪದೇ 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 ಬಂದು ಪರಿಚಯ. ಈಗಾಗಲೇ ಬೆಳಗ್ಗೆಯಿಂದನೇ ಸುಮಾರು ಇಲ್ಲ ಅಂದ್ರೂ ನಾವು ನೋಡೇ ಇರಲಿಲ್ಲ ಹಬ್ಬ ಐದು ದಿನ ಅಂತ ಇಷ್ಟೊಂದು ವ್ಯಾಪಾರನ ನಾವು ನೋಡಿರಲಿಲ್ಲ. ಜೆ ಕೆ ಗ್ರೌಂಡ್ಗಳು ತುಂಬಾ ಜನ ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ವ್ಯಾಪಾರನೂ ಆಗ್ತಾ ಇದೆ. ಮತ್ತೆ ನಮ್ಮ ಮೈಸೂರು ನಗರ ಪೊಲೀಸವರು ತುಂಬಾ ಸಹಾಯ ಮಾಡಿದ್ದಾರೆ. ಕಮಿಷನರ್, ಕಾರ್ಪೊರೇಷನ್ ಕಮಿಷನರ್ ಅವರು ಬೇಗ ಲೈಸೆನ್ಸ್ ಕೊಟ್ಟಿದ್ದಾರೆ. ಪ್ರತಿ ವರ್ಷನೂ ತ್ರೀ ಡೇಸು ಇಲ್ಲ ಟೂ ಡೇಸ್ ಕೊಡ್ತಾ ಇದ್ರು ನಮಗೆ, ಈಗ ಫೈವ್ ಡೇಸ್ ಕೊಟ್ಟಿದ್ದಾರೆ. ಫೈರ್ ಇಂಜಿನು, ಕಾರ್ಪೊರೇಷನ್, ಮುಖ್ಯವಾಗಿ ಆರಕ್ಷಕರು ಅಂದ್ರೆ ನಮ್ಮ ಪೊಲೀಸು ಕಮಿಷನರು, ಇಲ್ಲಿ ಎ ಸಿ ಪಿ ಮತ್ತೆ ಡಿ ಸಿ ಪಿ ಮೇಡಮ್ ಅವರು, ಮತ್ತೆ ದೇವರಾಜ ಮೊಹಲಾ ಇನ್ಸ್ಪೆಕ್ಟ್ರು, ಮತ್ತೆ ನಮ್ಮ ಸರಸ್ವತಿಪುರಂ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರುವೇ ಬೇಗ ಬೇಗ ಅವರು ಕೊಡಿ ಅಂತ ನಮ್ಮ ಸರಸ್ವತಿಪುರಮಲ್ಲೂ ಅಂಗಡಿ ನಮ್ಮ ಫ್ರೆಂಡ್ಸ್ ಮಡಗಿದ್ದಾರೆ, ಅವ್ರಿಗೂ ಬೇಗ ಬೇಗ ಕೊಟ್ಟಿದ್ದಾರೆ. ಯಾವುದೇ ರೀತಿಯೂ ಅಡೆತಡೆ ಮಾಡದೆ ಐದು ದಿನ ಲೈಸೆನ್ಸ್ ಕೊಟ್ಟಿದ್ದಾರೆ ಈ ವರ್ಷ ನಮ್ಗೆ. ಎಲ್ಲ ತ- ಈ ವರ್ಷ ನಾವು ನೋಡದಿರೋಷ್ಟು ಖುಷಿ ಪಡ್ಬೋದು. ಜನನೂ ಹಂಗೆ ಸ್ಪಂದಿಸ್ತಾ ಇದ್ದಾರೆ, ಆ, ಮ- ಸರ್ಕಾರನೂ ಹಂಗೆ ಸ್ಪಂದಿಸೈತೆ. ಆ, ಪೊಲೀಸ್ನವರು ಬೇಗ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಹೆಚ್ಚಿನ ನನ್ನ ತುಂಬಾ ಗೆ- ಪ್ರೀತಿ ಗೆಳೆಯ ರಾಕೇಶ್ ಗೌಡ ಅಂದ್ಬಿಟ್ಟು ಅವರು ತುಂಬಾ ಓಡಾಡಿ ಬೇಗ ಬೇಗ ಲೈಸೆನ್ಸ್ ಅಪ್ಲೈ ಮಾಡಿ ಈ ವರ್ಷ ಒಂದು ಎರಡು ದಿನ ಮೂರು ದಿನ ನಂಗೆ ಲೈಸೆನ್ಸ್ ಸಿಕ್ತಿತ್ತು. ಅಂಗಡಿ ಕೊಟ್ರೆ ಇನ್ನೆರಡು ದಿನ ನಂಗೆ ಬರ್ತಿತ್ತು ಲೈಸೆನ್ಸ್. ಈಗಾಗಲೇ ಇವತ್ತು ಬೆಳಗ್ಗೆನೆ ಕೊಟ್ಬಿಟ್ಟು ಲೈಸೆನ್ಸ್. ಕಾರ್ಪೊರೇಷನ್ ಮೇಡಮ್ ಬಂದಿದ್ರು, ಅವರು ಒಂದು ತುಂಬಾ ಗೈಡ್ಲೈನ್ಸ್ ಕೊಟ್ಟರು. ಇದೇ ತರ ಮಾಡಿ ನಮ್ಗೆ ನಿಮ್ಗೆ ತುಂಬಾ ಸಹಾಯ ಮಾಡ್ತೀವಿ ಅಂದಿದ್ದಾರೆ. ಇಷ್ಟು ವರ್ಷ ಯಾರು ಮಾಡಿರಲಿಲ್ಲ, ಆ ಥರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಒಂದು ಪ್ಲಾಸ್ಟಿಕ್ ಅಂತ ಇದೆ, ಅದನ್ನ ಅದರಲ್ಲಿ ಜನಗಳಿಗೆ ಪಟಾಕಿ ಕೊಡ್ತಾ ಇದೀವಿ. ಮತ್ತೆ ಪ್ರತಿಯೊಬ್ಬರು ಕಾರ್ಪೊರೇಷನ್ ಅವರು ಪ್ರತಿಯೊಂದು ಒಂದ್ ಗಂಟೆಗೋ ಎರಡು ಗಂಟೆಗೋ ಒಂದೊಂದ್ಸರಿ ಒಂದು ಅಂಗಡಿ ಒಳಗೆ ನುಗ್ಗಿ ಕವರ್ ಚೆಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಬರ್ತಾ ಇದ್ದಾರೆ ಇಲ್ಲಿ.
ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಪಟಾಕಿ ಮನೆ ಅಂತ ಅಂದ್ರೆ ಇಲ್ಲಿ ನಮ್ಮ ಹತ್ರ ಈ ಸಲ ಎಲ್ಲರೂ ಗ್ರೀನ್ ಕ್ರ್ಯಾಕರ್ಸ್. ಒಟ್ಟು ಜೆ ಕೆ ಗ್ರೌಂಡ್ ಅಲ್ಲಿ ಹತ್ತೊಂಬತ್ತು ಸ್ಟಾಲ್ಗಳಿದೆ. ಎಲ್ಲರ ಹತ್ರ ಗ್ರೀನ್ ಕ್ರ್ಯಾಕರ್ಸ್, ಹಸಿರು ಪಟಾಕಿಗಳೇ ದೊರೆಯುತ್ತಿರೋದು ಮೇಡಮ್. ಈ ಸಲ ನಮ್ದು ಸ್ಟಾಲ್ ನಂಬರ್ ತ್ರೀ, ಮಲೆಮಹದೇಶ್ವರ ಪಟಾಕಿ ಮನೆ ಅಂತ ಹೇಳಿ stall number three madam. Sir, ನಿಮಗೆ ಇಲ್ಲಿ ಎಲ್ಲ ಶಿವಕಾಶಿಯಿಂದ ತರಿಸಿರೋದು ಪ್ರಾಡಕ್ಟ್ಗಳು. ಈ ಸಲ ಯಾವುದೇ ತರದ ವಾ- ವಾಯು ಮಾಲಿನ್ಯ ಆಗಂತ ಪಟಾಕಿ ಯಾವುದೂ ಇಲ್ಲ. ಈ ಸಲ ಎಲ್ಲ ಹಸಿರು ಪಟಾಕಿ ಅಂಡ್ ಗ್ರೀನ್ ಕ್ರ್ಯಾಕರ್ಸ್ ಏನಿದೆ ಎಲ್ಲ ಪಟಾಕಿನೂ ಅದೇ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಹೊಡೆಯುವಂತ ಪಟಾಕಿಗಳು ಎಲ್ಲ ಫ್ಯಾನ್ಸಿ ಐಟಮ್ಗಳು. ಈ ಸರಿ ಜಾಸ್ತಿ ಮಕ್ಕಳಿಗಾಗಿ ಪ್ರಿಫರೆನ್ಸ್ ಮಾಡಿ ಫ್ಯಾನ್ಸಿ ಐಟಮ್ಗಳು ತರಿಸಿದೀವಿ. ಐದು ವರ್ಷದಿಂದ ನಾವು ಇಲ್ಲಿ ಸ್ಟಾಲ್ ಮಾಡಿಕೊಂಡು ಬಂದಿದ್ದೀವಿ ಮೇಡಮ್. ಕಾರ್ಪೊರೇಷನ್ ಇಂದ ಬಂದು ಎಲ್ಲ ತರದ ಜಾಗೃತಿ ಮೂಡಿಸಿ ಅವರ ಸೂಚನೆ ಮೇರೆಗೆ ನಾವು ಪಟಾಕಿ ಸ್ಟಾಲ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಮೇಡಮ್. ಸೂಚನೆಗಳು ಮೊದಲನೇದಾಗಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ಎರಡನೇದು ಯಾವುದೇ ತರದ ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಪೊಲ್ಯೂಷನ್ ಆಗಂತ ಪಟಾಕಿ ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ಇನ್ ಮಾ ಪ್ರತಿ ಸ್ಟಾಲ್ ಮುಂದೆನೂ ವಾಟರ್ ಇಟ್ಕೋಬೇಕು ಹಾಗೂ ಎಂ ಸ್ಯಾಂಡ್ ಮತ್ತೆ ಫೈ ಫೈರ್ದು ಏರ್ದು ಇದು ಬರುತ್ತೆ, ಅದನ್ನೆಲ್ಲ ಇಟ್ಕೊಳಕ್ ಹೇಳಿ ಸೂಚನೆ ಮೇರೆಗೆ ನಾವೆಲ್ಲ ಇಟ್ಟಿದ್ದೀವಿ ಮೇಡಮ್.
ಪ್ರತಿ ಸ್ಟಾಲ್ ಮುಂದೆ ವಾಟರ್.
ರಿಯಾಯಿತಿ ಎಲ್ಲಾ ತರದ ಒಂದು ಸೆವೆಂಟಿ ಪರ್ಸೆಂಟ್ ರಿಯಾಯಿತಿ ದರದಲ್ಲಿ ಪಟಾಕಿ ಕೊಡ್ತಾ ಇದೀವಿ.
ಮೇಡಮ್, ಇದು ಏನು ಅಂತಂದ್ರೆ ಹಿಂದೆ ಇದ್ದಿದ್ ಪಟಾಕಿ ಏನಿತ್ತು ಆ ಪಟಾಕಿ ಅದು ಹಸಿರು ಪಟಾಕಿ ಇರ್ತಿರ್ಲಿಲ್ಲ. ಈಗ ನಾವು ಹಸಿರು ಪಟಾಕಿನೇ ನಾವು ಜೋಡಿಸಿರೋದು. ಇದು ಯಾವುದೇ ರೀತಿಯಾದಂತಹ ವಾಯು ಮಾಲಿನ್ಯ, ಯಾವುದೇ ರೀತಿಯಾಗೂ ಹಾಳಾಗಂತದ್ದು ಯಾವುದೂ ಇಲ್ಲ. ಪರಿಸರ ಸ್ನೇಹಿ ಏನು ಪಟಾಕಿನೇ ಎಲ್ಲ ಯೂಸ್ ಮಾಡಿರೋದು. ಯಾವುದೇ ಬಾರ್ ಕೋಡ್ ನ ನೀವು ಓಪನ್ ಮಾಡಿ ನೋಡಿದ್ರೆ ಗ್ರೀನ್ ಕ್ರ್ಯಾಕರ್ಸ್ ಏನಿದೆ ಅದೇ ನಮ್ಮ ಸ್ಟಾಲ್ ಅಲ್ಲಿ ಇರ್ಬೋದು. ಪ್ರತಿ ಹತ್ತೊಂಬತ್ತು ಸ್ಟಾಲಲ್ಲೂ ಹಸಿರು ಪಟಾಕಿನೇ ಯೂಸ್ ಮಾಡಿ ಈ ವರ್ಷ ನಾವು ಎಲ್ಲಾನು ವ್ಯಾಪಾರ ಮಾಡ್ತಾ ಇರೋದು ಮೇಡಮ್. ಇವತ್ತು ಸುರ್ಸುರ್ ಬತ್ತಿಯಿಂದ ಹಿಡಿದು ಟೂ ಫಾರ್ಟಿ ಶಾರ್ಟ್ಸ್ ತನಕನೂ ಇದೆ. ಹಂಡ್ರೆಡ್ ವಾಲ ಇದೆ, ತೌಸಂಡ್ ವಾಲ ಇದೆ, ಟೂ ತೌಸಂಡ್ ವಾಲ ಇದೆ, ಟೆನ್ ತೌಸಂಡ್ ವಾಲ ಇದೆ. ಪ್ರತಿ ಒಂದು ಇವತ್ತು ಫ್ಲವರ್ ಪಾಟ್ಗಳು ಬಿಗ್ ಸ್ಮಾಲ್ ಅಂತ ಇದೆ. ತಿರ್ಗಾ ಕೃಷ್ಣನ್ ಚಕ್ರ ಹಿಂದೆ ಏನಿತ್ತು ಆ ತರದ್ದು, ಲಕ್ಷ್ಮೀ ಪಟಾಕಿ ಎಲ್ಲಾದ್ರದ್ರ ಮೇಲೆ ನೀವು ಹಸಿರು ಏನ್ ಸಿಂಬಲ್ ಇದೆ ಅದನ್ನೇ ನಾವು ಯೂಸ್ ಮಾಡಿ ಆ ಪಟಾಕಿನೇ ಮಾರಾಟ ಮಾಡ್ತಾ ಇರೋದು. ವಿಶೇಷವಾಗಿ ನಾವು ಸ್ಟ್ಯಾಂಡರ್ಡ್ ಮತ್ತೆ ವನಿತಾ ಅಂತಿದೆ, ಅದರಲ್ಲಿ ನಾವು ವನಿತಾನ ಜಾಸ್ತಿ ಯೂಸ್ ಮಾಡಿದೀವಿ. ವನಿತಾ ಅಂತ ಇದು ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ. ಈ ಬ್ರ್ಯಾಂಡ್ ನೀವು ಯೂಸ್ ಮಾಡೋದು ಮಕ್ಕಳಿಗೆ ಯಾವುದೇ ರೀತಿಯಾದಂತ ಹಾನಿ ಆಗಲ್ಲ, ಯಾವುದೇ ರೀತಿಯಾದಂತ ಹಾನಿ ಆಗದೆ ಇರೋಂತಕ್ಕಂತ ಇದು. ಇದು ನೋಡಿ, ಯಾಹೂ ಕೊಂಟನ್ ಅಂತ. ಮಕ್ಕಳಿಗೆ ಯಾವುದೇ ರೀತಿಯಾದಂತ ಯಾವುದು ತೊಂದರೆ ಆಗದೆ ಇರೋ ರೀತಿ ಇದನ್ನ ತಯಾರಿಸಿರೋದು. ಏನು ಆಗಲ್ಲ, ಆ ರೀತಿನೇ ತಯಾರಿಸಿರೋದು. ಆದ್ರೂ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಮಕ್ಕಳ ಜೊತೆ ದೊಡ್ಡವರಿದ್ದಿ ಪಟಾಕಿ ಹೊಡ್ಸೋದು ಒಂದು ಉತ್ತಮ ಅಂತ ನಾನು ಪಟಾಕಿ. ಹಂಡ್ರೆಡ್ ರುಪೀಸ್ ಸರ್.
ಸರ್, ನಾವು ಏಳು ದಿನ ಕೇಳಿದ್ವಿ, ಏಳು ದಿನ ಕೇಳಿದ್ವಿ. ಆರು ದಿನ ಅವರು ಪರ್ಮಿಷನ್ ನ ಪೊಲೀಸ್ ಇಲಾಖೆಯವರು ಇರ್ಬೋದು, ನಗರ ಪಾಲಿಕೆಯವರು ಇರ್ಬೋದು, ಎಲ್ಲಾ ತರ ರೀತಿಯಾದಂತ ಸೂಚನೆ ಇರ್ಬೋದು, ಅವರು ಮೀಟಿಂಗ್ ಇರ್ಬೋದು, ಎಲ್ಲಾನು ಮಾಡಿದ್ದಾರೆ. ಫೈರ್ ಫೈರ್ ಬ್ರಿಗೇಡ್ ಅವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಎಲ್ಲ ಮೀಟಿಂಗ್ ಮಾಡಿ ಅವ್ರು ಏನ್ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಆರು ದಿನ ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೆರಡನೇ ತಾರೀಕು ಹಬ್ಬ, ರಾತ್ರಿ ಹನ್ನೊಂದು ಗಂಟೆ ತನಕನೂ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾವು ಅದೇ ರೀತಿ ಅವ್ರು ಏನು ಸೂಚನೆ ಕೊಟ್ಟಿದ್ದಾರೆ ಅದೇ ರೀತಿ ಹತ್ತೊಂಬತ್ತು ಸ್ಟಾಲ್ ಅವರು ನಾವು ಎಲ್ಲಾ ರೀತಿ ಏನು ನಮಗೆ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೇನ್ ಬೇಕು ಪ್ರತಿಯೊಂದುವೇ ಮುನ್ನೆಚ್ಚ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಅಳವಡಿಸ್ಕೊಂಡು ನಾವು ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ನಮಗೆ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇಲ್ಲ, ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ಎಲ್ಲರೂ ಹಿಂದೆ ಪಟಾಕಿಯಿಂದ ಏನ್ ಹಾನಿ ಆಗಲ್ಲ. ಈ ನಮ್ಮ ಪಟಾಕಿ ಈ ಸಲ ಏನ್ ತರಿಸಿದೀವಿ, ಎಲ್ಲಾ ಸ್ಟಾಲ್ ಇರ್ಬೋದು, ಇಡೀ ಮೈಸೂರಲ್ಲಿ ಯಾವ್ಯಾವ ಪಟಾಕಿ ಸ್ಟಾಲ್ ಇದೆ ಎಲ್ಲರೂ ಹಸಿರು ಪಟಾಕಿಯನ್ನು ಯೂಸ್ ಮಾಡ್ತಾ ಇರೋದು. ಯಾವುದೇ ರೀತಿಯಾದಂತಹ ಶಬ್ದ ಮಾಲಿನ್ಯ ಆಗಿರ್ಬೋದು, ವಾಯು ಮಾಲಿನ್ಯ ಆಗಿರ್ಬೋದು, ಯಾವುದೇ ಹಾಳಾಗ ರೀತಿಯಾಗಿ ತಯಾರಿಸಿರೋದು. ದಯಮಾಡಿ ಎಲ್ಲಾ ಜನತೆ ಬಂದು ಪಟಾಕಿನ ವ್ಯಾಪಾರ ಮಾಡಿ, ದಯವಿಟ್ಟು ನಮಗೂ ನೀವು ಸಹಕರಿಸಿ. ಅದ್ರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಹಾನಿ ಆಗಲ್ಲ. ಅದ್ರ ಜೊತೆಗೆ ನಾನು ಹೇಳೋದೇನು ಅಂತಂದ್ರೆ, ಮುನ್ನೆಚ್ಚರಿಕೆ ಕ್ರಮವಾಗಿ ಹಂಗ ಅಂದ್ಬಿಟ್ಟು ಯಾವ್ದು ಹಾನಿ ಆಗಲ್ಲ ಅಂದ್ಬಿಟ್ಟು ಬಾಂಬ್ನ ಕೈಲಿ ಹಿಡ್ಕೊಳಕ್ಕಾಗಲ್ಲ. ಆ ಬಾಂಬ್ನ ಕೈಲಿ ಹಿಡ್ಕೊಳ್ಳದೆ ರೀತಿಯಲ್ಲಿ ಯಾವ ರೀತಿ ಇದ್ ಮಾಡ್ಬೇಕು, ಅದ್ರಗೂ ಜೊತೆ ಗಂಧದ ಕಡ್ಡಿ ಏನಿದೆ, ಈಗ ದೊಡ್ಡ ದೊಡ್ಡದು ಒಂದೂವರೆ ಅಡಿದು ಎರಡು ಅಡಿದು ಗಂಧದ ಕಡ್ಡಿ ಇದೆ. ಆ ಗಂಧದ ಕಡ್ಡಿನ ಯೂಸ್ ಮಾಡಿ ಅದನ್ನ ಪಟಾಕಿ ಹಚ್ಚುವಂತ ಕೆಲಸವನ್ನು ಮಾಡಿ ಯಾವುದೇ ರೀತಿ ಯಾರಿಗೂ ಹಾನಿ ಆಗಲ್ಲ, ನಮಗೂ ಕೂಡ ವ್ಯಾಪಾರ ಆಗ್ತದೆ. ನೀವು ಅದಕ್ಕೆ ಸಹಕರಿಸಿ ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ.
ವರ್ಷದಂತೆ ಈ ವರ್ಷನೂ ಕೂಡ ಮೈಸೂರಿನ ಜೆ ಕೆ ಗ್ರೌಂಡ್ನಲ್ಲಿ ನಾವು ಪಟಾಕಿ ಮಳಿಗೆಗಳನ್ನು ತೆರೆದಿದ್ದೀವಿ. ನಮ್ಮದು stall number nine, J K ground, Jai Shriram enterprises. ಮೊದಲಿಗೆ ನಾನು ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಈ ಬೆಳಕಿನ ಹಬ್ಬ ಎಲ್ಲರ ಬಾಳಲ್ಲಿ ಒಂದು ಹೊಸ ಬೆಳಕನ್ನ ತರಲಿ ಅಂತೇಳಿ ನಾನು ಹಾರೈಸ್ತೀನಿ. ಮತ್ತೆ ನಾವು ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಪಟಾಕಿಗಳನ್ನ ತರಿಸಿದ್ದೀವಿ. ಮತ್ತೆ ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಹಸಿರು ಪಟಾಕಿಗಳನ್ನೇ ಮಾರಬೇಕು ಅಂತೇಳಿ ಅದನ್ನೇ ನಾವು ತರಿಸಿದ್ದೀವಿ. ಸಾರ್ವಜನಿಕರು ಏನು ಪಾರಂಪರಿಕವಾಗಿ ಹಬ್ಬವನ್ನ ಮಾಡ್ಕೊ ಬರ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ, ನಿರಂತರ ಆತಂಕವಾಗಿ ಅವರು ಪಟಾಕಿಯನ್ನ ಹೊಡಿಬೋದು. ಮತ್ತೆ ಪಟಾಕಿ ನಮ್ಮ ದೇಶದ್ದು ಪಾರಂಪರಿಕವಾಗಿ ನಡ್ಕೊ ಬಂದಿರೋದು, ನಮ್ಮ ದೇಶದಲ್ಲೇ ತಯಾರಾಗುವಂಥದ್ದು, ಸ್ವದೇಶಿ ವಸ್ತುಗಳು ಅದು. ಸಾರ್ವಜನಿಕರು ಬಂದು ಇದನ್ನ ಹೆಚ್ಚೆಚ್ಚು ತಗೊಳ್ಬೇಕು. ನಮಗೂ ಕೂಡ ಮತ್ತೆ ಪಟಾಕಿ ತಯಾರು ಮಾಡುವಂತ ಕಂಪನಿಗಳಲ್ಲಿ ಸಾಕಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ರಿಗೂ ಸಹಾಯ ಆಗುತ್ತೆ. ಸಾರ್ವಜನಿಕರು ಬಂದು ಪಟಾಕಿಯನ್ನ ತಗೋಬಹುದು ಅಂತೇಳಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ನಮ್ಮ ಸ್ಟಾಲ್ನಲ್ಲಿ ವಿಶೇಷವಾಗಿ ಈ ವರ್ಷ ನಾವು ಹಸಿರು ಪಟಾಕಿಗಳನ್ನೇ ತರಿಸಿದೀವಿ. ಬೇರೆ ಯಾವ ಪಟಾಕಿಗಳನ್ನು ನಾವು ತರಿಸಿಲ್ಲ. ಕಲರ್ಫುಲ್ ಪಟಾಕಿಗಳಿದಾವೆ, ಸೌಂಡ್ಲೆಸ್ ಪಟಾಕಿಗಳಿದಾವೆ, ಫ್ಯಾನ್ಸಿ ಪಟಾಕಿಗಳಿದಾವೆ, ಮಕ್ಕಳಿಗೆ ಬೇಕಾದಂತ ಸಣ್ಣ ಪುಟ್ಟ ಪಟಾಕಿಗಳೆಲ್ಲಾನು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಒಡೆಯೋವರೆಗೂ ಪರಿಸರ ಸ್ನೇಹಿಯಾದಂಥ ಪಟಾಕಿಗಳು ನಮ್ಮ ಹತ್ರ ಲಭ್ಯವಿದೆ. ಪ್ಲಾಸ್ಟಿಕ್ ಬದಲಾಗಿ ಈಗ ಏನೂ ನಾವು ಮಾಡೋಕ್ಕಾಗಿಲ್ಲ. ಸರ್ಕಾರ ಏನಾದರೂ ನಮಗೆ ಅದ್ರ ಬಗ್ಗೆ ಮಾರ್ಗಸೂಚಿಗಳು ಕೊಟ್ರೆ ನಾವು ಒಂದು ಚೀಲಗಳು ಮತ್ತೆ ರಟ್ಟಿನ ಡಬ್ಬದಲ್ಲಿ ಕೊಡ್ತಾ ಇದೀವಿ ಸದ್ಯಕ್ಕೆ. ಬೇರೆ ಏನಾದರೂ ಆಲ್ಟರ್ನೇಟ್ ಮಾಡಬೇಕು ಸರ್. ಪ್ಲಾಸ್ಟಿಕ್ ಬಗ್ಗೆ ಬೆಳಗ್ಗೆನೂ ಕಾರ್ಪೊರೇಷನ್ ಅವ್ರು ಬಂದಿದ್ರು, ಆ, ಅಂಗಡಿಗಳಿಗೆಲ್ಲ ಬಂದು ವಾರ್ನ್ ಮಾಡಿ ಹೋಗಿದ್ದಾರೆ. ಬಟ್ ಆಲ್ಟರ್ನೇಟ್ ಕೊಡ್ತಾ ಇಲ್ಲ ಅವರು. ಅವ್ರು ಪ್ಲಾಸ್ಟಿಕ್ ಬಳಸಬೇಡಿ ಅಂತಾರೆ, ಆಲ್ಟರ್ನೇಟ್ ಏನೂ ಕೊಡ್ತಾ ಇಲ್ಲ. ಆಲ್ಟರ್ನೇಟ್ ಏನಾದ್ರು ಮಾಡಿದ್ರೆ ನಾವು ತಯಾರಿದ್ದೀವಿ. ಕಳೆದ ಬಾರಿ ಹದಿನೈದು ಅಂಗಡಿ ಇತ್ತು ಜೆ ಕೆ ಗ್ರೌಂಡ್ ಅಲ್ಲಿ, ಈ ಬಾರಿ ಹತ್ತೊಂಬತ್ತು ಅಂಗಡಿ ಆಗಿದೆ, ಮೂರು ಸ್ಟಾಲ್ ಹೆಚ್ಚಿಗೆ ಆಗಿದೆ. ಸಾರ್ವಜನಿಕರು ಇಲ್ಲಿ ಜೆ ಕೆ ಗ್ರೌಂಡ್ ಅಲ್ಲಿ ಬಂದು ಪರ್ಚೇಸ್ ಮಾಡೋದ್ರಿಂದ ಇಲ್ಲೆಲ್ಲ ಹೋಲ್ಸೇಲ್ ಬೆಲೆ ರೀಸನಬಲ್ ಆಗಿ ಕೊಡ್ತಾ ಇದೀವಿ, ಮತ್ತೆ ಒಳ್ಳೆ ಪಟಾಕಿಗಳು ಕೊಡ್ತಾ ಇದೀವಿ. ದಯಮಾಡಿ ಸಾರ್ವಜನಿಕರು ಯಾವುದೇ ಆತಂಕ ಇಟ್ಕೊಳ್ಳದೆ ಬಂದು ಜೆ ಕೆ ಗ್ರೌಂಡ್ ಅಲ್ಲಿ ಪಟಾಕಿ ವ್ಯಾಪಾರ ಮಾಡಬಹುದು ಅಂತೇಳಿ ನಾನು ಮನವಿ ಮಾಡ್ತೀನಿ. ಹೌದು, ಏನು ಸರ್ಕಾರ ಈಗ ಕಾರ್ಪೊರೇಷನ್ ನಿಂದ ಏನು ಗೈಡ್ ಲೈನ್ಸ್ ಕೊಟ್ಟಿರ್ತಾರೆ, ಫೈರ್ ಇಲಾಖೆಯಿಂದ ಏನ್ ಗೈಡ್ ಲೈನ್ಸ್ ಕೊಟ್ಟಿರ್ತಾರೆ, ಪೊಲೀಸ್ ಅವ್ರು ಏನ್ ಗೈಡ್ ಲೈನ್ಸ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ಫಾಲೋ ಮಾಡಿರ್ತೀವಿ. ಅಂಗಡಿಯಿಂದ ಅಂಗಡಿಗೆ ಹತ್ತಡಿ ಗ್ಯಾಪ್ ಕೊಡಬೇಕು, ಅದೆಲ್ಲ ಕೊಟ್ಟಿರ್ತೀವಿ. ಮತ್ತೆ ಪ್ರತಿ ಅಂಗಡಿಯಲ್ಲಿ ಫೈರ್ ಏನಾದ್ರೂ ಹತ್ಕೊಂಡಾಗ ಅದಕ್ಕೆ ಬೇಕಾದಂತ ಪ್ರಿಕಾಷನ್ಸ್ ಏನ್ ತಗೋಬೇಕು ಅದೆಲ್ಲ ನಾವು ಮಾಡಿರ್ತೀವಿ. ಆ, ಸಾರ್ವಜನಿಕರಿಗೆ ನಾನು ಏನ್ ಹೇಳೋದು ಅಂದ್ರೆ, ಆ, ಪರಿಸರ ಮಾಲಿನ್ಯ ಆಗೇ ಆಗುತ್ತೆ, ಬೇರೆ ಬೇರೆ ಮುಖಾಂತರ ಆಗೇ ಆಗುತ್ತೆ. ಆದ್ರೆ ಪಟಾಕಿ ಒಂದೇ ಕಾರಣ ಅಲ್ಲ. ಪಟಾಕಿ ವರ್ಷಕ್ಕೊಂದ್ಸತಿ ನೀವು ಮಾ ಆ, ಒಡೆಯುವಂಥದ್ದು. ಹಾಗಾಗಿ ಆ, ವರ್ಷಕ್ಕೊಂದ್ಸತಿ ಏನು ಪ- ಪಾರಂಪರಿಕವಾಗಿ ತಾವು ಆಚರಣೆ ಮಾಡ್ಕೊ ಬಂದಿದ್ದೀರಾ, ಮಾಡ್ಕೊ ಬನ್ನಿ. ಈಗ ಪರಿಸರಕ್ಕೆ ಹಾನಿಯಾಗುವಂತ, ಹಾನಿ ಆಗದೆ ಇರೋಂಥ ಪರಿಸರ ಸ್ನೇಹಿ ಪಟಾಕಿಗಳು ಬಂದಿದ್ದಾವೆ, ಅದನ್ನು ಬೇಕಾದ್ರೆ ಬಂದು ತಾವು ಪರೀಕ್ಷೆ ಮಾಡ್ಬೋದು ಅಂತ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ಕೊತೀನಿ.
Nandini, Bharat News T V, Mysuru.